ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ, ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Chikkamagaluru ಜಿಲ್ಲೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ DCC ಇದರಲ್ಲಿ ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ PCARD ಮೂಡಿಗೆರೆ ಇದರಲ್ಲಿ ಸುಮಾರು 33 ವರ್ಷದಿಂದ ನಿರ್ದೇಶಕರಾಗಿ, ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು Karnataka State Coffee Growers Association KGF Sakleshpur ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಕಾಲಭೈರವೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ Chikkamagaluru ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು Chikkamagaluru ಜಿಲ್ಲಾ ಒಕ್ಕಲಿಗರ ಸಂಘದ ಈ ಹಿಂದೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಮತ್ತು ಸುಮಾರು 50 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಈ ಭಾಗದ ಹಿರಿಯ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಹರ್ಷ ಶಿವಣ್ಣ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಾವು ಒಂದು ರಾಜಕೀಯ ರಂಗದಲ್ಲಿ, ಒಂದು ಸಹಕಾರಿ ರಂಗದಲ್ಲಿ ಸಾಕಷ್ಟು ಜನರಿಗೆ ಸಾಕಷ್ಟು ಒಂದು ಭಾಗಗಳಲ್ಲಿ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ತಾವು ಮಾಡಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನನ್ನ ಹೆಸರು HB Shivanna ಅಂತೇಳಿ. ಇಲ್ಲಿ ವಾಡಿಕೆ ಅಂತ ನನ್ನ ಹಳಸೆ ಶಿವಣ್ಣ ಅಂತ ಕರೀತಾರೆ. ಹಾಗೂ ನನ್ನ ತಂದೆ ಹಳಸೆ ಬೈರೇಗೌಡರು ಅಂತೇಳಿ, ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು. ಅವರು ಸಾಮಾಜಿಕದಲ್ಲಿ, ಶೈಕ್ಷಣಿಕವಾಗಿ, ಎಲ್ಲ ರಂಗದಲ್ಲೂ ಅವರು ಚಟುವಟಿಕೆಯಾಗಿದ್ದರು. ಆ ಒಂದು ಪ್ರೇರಣೆಯಿಂದ ನಾನು 72ರಲ್ಲಿ DB ಚಂದ್ರೇಗೌಡರು MP election ನಿಂತಾಗ ಸ್ವಲ್ಪ ಓಡಾಟಕ್ಕೆ ಬಂದೆ. ನಂತರ ತದನಂತರ ಕಾಲೇಜ್ ಬಿಟ್ಟು ಬಂದಮೇಲೆ 78ರಿಂದ ನಾನು 77ರಿಂದ ನಾನು ಸಕ್ರಿಯವಾಗಿ ಎಲ್ಲ ಸಾಮಾಜಿಕವಾಗಿ ರಾಜಕೀಯವಾಗಿ ಭಾಗವಹಿಸ್ತಾ ಇದ್ದೆ.
Yes sir.
ಆಮೇಲೆ ತದನಂತರ
ಸರ್, ಇನ್ನು ಈ ಒಂದು ರಾಜಕೀಯ ರಂಗಕ್ಕೆ, ಈ ಸಹಕಾರಿ ರಂಗಕ್ಕೆ ಹೇಗೆ ಮತ್ತೆ ಪಾದಾರ್ಪಣೆಯನ್ನು ಮಾಡಿದ್ರಿ ಸರ್?
ಹಾಗೆ ಅಂತ ನನ್ನ ತಂದೆನ ಅದು ಅವ್ರ ಜೊತೆ ಓಡಾಡ್ತಾ ಓಡಾಡ್ತಾ ಬೆಳವಣಿಗೆ ಬಂತು. ಆದ್ರೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾ ಬಂದರು. ನಾನು ರಾಜಕಾರಣದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ ಬೇರೆ ಏನು ನಾವು ಒಂದು ಜಿಲ್ಲಾ ಪರಿಷತ್ತಿಗೆ ಒಂದು ಸತಿ ಕಂಟೆಸ್ಟ್ ಮಾಡಿದ್ದೆ 97ರಲ್ಲಿ, ಅಲ್ಲ 2007ರಲ್ಲಿ. ಅದಕ್ಕಿಂತ ಮುಂಚೆ ಇದಕ್ಕೆ ನಮ್ಮ ತಂದೆಯವರು 92ರಲ್ಲಿ ಅವರು ಹುಷಾರಿಲ್ಲದೆ GC bank ಇದು PLD ಬ್ಯಾಂಕಿಗೆ ಅವರು ನಾಮಿನೇಟ್ ಮಾಡಿ ಇದಕ್ಕೆ ಬರಲಿಲ್ಲ. ಆಗ ಎಲ್ಲ ನಮ್ಮ ಹಿರಿಯರು ಅವರ ಸಹಭಾಗಿಗಳೆಲ್ಲ ನಿಮ್ಮ ತಂದೆ ಈಗ ನೀವು ವರ್ಷ ನಿಲ್ತಾ ಇಲ್ಲ, ನೀವು ಬರಬೇಕು ಅಂತೇಳಿ ನನ್ನ ಎಳೆದು ಈ ಸಹಕಾರ ರಂಗಕ್ಕೆ ತಂದರು. ಸೊ ಅಲ್ಲಿಂದ ಹಿಂದೆ ನೋಡಲಿಲ್ಲ ನಾನು, ಅದರಲ್ಲೇ ನಾನು ನನ್ನ ವೃತ್ತಿ ಅಂತ ಕಂಡುಕೊಂಡೆ. ಹಾಗೆ ಸಮಾಜ ಸೇವೆಯೂ ಇದೆ, ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದೆ ಅಂತ ಸುಮಾರು ಸಂಘಗಳಿಗೆ ಎಲ್ಲ ಸೇವೆ ಸಲ್ಲಿಸ್ತಾ ಇದ್ದೆ.
Yes sir. Sir, ಇನ್ನು ತಮ್ಮ ಕುಟುಂಬಕ್ಕೆ ಈ ಒಂದು 5-6 ದಶಕಗಳಿಂದ ಒಂದು ರಾಜಕೀಯದ ನಂಟು, ಅಂದರೆ ಇಂದಿರಾ ಗಾಂಧಿ ಅವರ ತಲೆ ತಲಾಂತರದಿಂದ ಕೂಡ ತಮ್ಮ ಮನೆಗೆ ಒಂದು ರಾಜಕೀಯದ ನಂಟಿದೆ. ತಮಗೆ ಒಂದು ರಾಜಕೀಯ ಆದರ್ಶ ವ್ಯಕ್ತಿ ಯಾರು ಸರ್ ತಮಗೆ?
ನಮಗೆ ನಮ್ಮ ತಂದೆನೇ ರಾಜಕೀಯ ಆದರ್ಶ ವ್ಯಕ್ತಿಗಳು. ಮತ್ತು ನಮ್ಮ ಮನೆಗೆ ತುಂಬ ಎಲ್ಲ ಮುಖ್ಯಮಂತ್ರಿಗಳೆಲ್ಲ ಬಂದು ಹೋಗಿದ್ದಾರೆ. SM ಕೃಷ್ಣವ್ರು ಇರ್ಬೋದು, ಆಮೇಲೆ ದೇವರಾಜ ಅರಸು ಅವ್ರು ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಚೀಫ್ ಮಿನಿಸ್ಟ್ರು ಬಂದು ಹೋಗಿದ್ದಾರೆ ನಮ್ಮ ಮನೇಲಿ. ಒಂದಿಬ್ಬರು ಬಂದಿಲ್ಲ ಅಷ್ಟೇ, ಇದುವರೆಗೂ 3-4 ಜನ ಬಂದಿಲ್ಲ. ಜಗದೀಶ್ ಶೆಟ್ಟರು ಅವರು ಒಂದು 4-5 ಜನ ಬಿಟ್ಟರೆ ಬಾಕಿ ಎಲ್ಲ ನಮ್ಮ ಮನೆಗೆ ಬಂದು ಹೋಗಿದ್ದಾರೆ ಆ ಕಾಲದಿಂದ, ನಮ್ಮ ತಂದೆ ಕಾಲದಿಂದ. ಹನುಮಂತಯ್ಯನವರು ಫಸ್ಟ್ ಬಂದರು 1956ರಲ್ಲಿ ನಮ್ಮ ಮನೆಗೆ ಬಂದು ಹೋಗಿದ್ರು.
Yes sir. Sir, ಇನ್ನು ಮುಖ್ಯವಾಗಿ ತಾವು Chikkamagaluru ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ DCC ಇದರಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರಾಗಿ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಮತ್ತು ಅಭಿವೃದ್ಧಿಗಳು ಆಗ್ತಾ ಇದೆ ಸರ್?
ನಮ್ಮ ಬ್ಯಾಂಕು ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ 2 ದಿವಸದ ಹಿಂದೆ ನಮ್ಮ ರಾಜಣ್ಣವ್ರು ಬಂದಿದ್ದರು, ಕೋಆಪರೇಟಿವ್ ಮಂತ್ರಿಗಳು ಬಂದಿದ್ದರು. ಅವರೇ ಹೇಳೋರು ನಿಮ್ಮ ಬ್ಯಾಂಕು ಚೆನ್ನಾಗಿ ಉತ್ತಮವಾಗಿದೆ ಅಂತ ಹೇಳಿದರು. ಆ ಮಟ್ಟಕ್ಕೆ ನಾವು ಆ ಬ್ಯಾಂಕನ್ನು ಉಳಿಸ್ಕೊ ಬಂದಿದ್ದೀವಿ. ನಾವು ಯಾರಿಗೂ ಅದೇನು ನಾವು ಜನ ನೋಡಿ ಪಕ್ಷ ನೋಡಿ ಏನು ಕೊಡೋದಿಲ್ಲ. ನಮಗೆ ಅವರ ಡಾಕ್ಯುಮೆಂಟ್ಸು ರೆಕಾರ್ಡ್ ಸರಿ ಇದ್ದರೆ ಎಲ್ಲರಿಗೂ ನಾವು ಪ್ರೋತ್ಸಾಹ ಕೊಟ್ಟಿದ್ದೀವಿ. ಮತ್ತು ಜಿಲ್ಲೆಯಲ್ಲಿ 136 ಫ್ಯಾಕ್ಸ್ ಇದೆ. ಅವರಿಗೆ ಅಭಿವೃದ್ಧಿಗೆ ಅಂತೇಳಿ ಈಗ ನಾವು ಹೊಸ ಈ ಟರ್ಮಲ್ಲಿ ಅವರಿಗೆ 1-1 ಲಕ್ಷ ಅವರ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಕೊಡ್ತಾಯಿದ್ವಿ. ಇದು ಈ ವರ್ಷ ಕೊಟ್ಟರೆ ಮೂರನೇ ವರ್ಷಕ್ಕೆ ಅದು ಕೊಡ್ತಾಯಿದ್ವಿ. ಹಾಗೆ ನಾವು ನಮ್ಮ ಈ 5 ವರ್ಷದ ಅವಧಿಯಲ್ಲಿ ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅದು ಇನ್ನೊಂದು ಇಂಟೀರಿಯರ್ ಆಗ್ತಾಯಿದೆ. ಶಾರ್ಟ್ಲಿ ಅದನ್ನು ನಮ್ಮ ಈ ಅವಧಿ ಮುಗಿಯೋದ್ರೊಳಗೆ ಅದನ್ನು ಸುಮಾರು 8ರಿಂದ 11 ಕೋಟಿ ಖರ್ಚಾಗಿದೆ. ಬೃಹತ್ತಾದ ಬಿಲ್ಡಿಂಗು, ಹೊಸ ಬಿಲ್ಡಿಂಗ್, ಮೈನ್ ಆಫೀಸ್ ಬಿಲ್ಡಿಂಗ್ ಮಾಡಿದ್ದೀವಿ. ಅದು ಈ ಸದ್ಯದಲ್ಲೇ ಅದನ್ನು ಅನಾವರಣ ಮಾಡ್ತೀವಿ.
Yes sir. Sir, ಅದೇ ರೀತಿ Chikkamagaluru ಜಿಲ್ಲೆಯಾದ್ಯಂತ 136 ಪ್ಯಾಕ್ಸ್ ಸಂಸ್ಥೆಗಳಿದೆ. ಈ ಸಂಸ್ಥೆಗಳಿಗೆ ಯಾವ ರೀತಿ ತಮ್ಮಿಂದ ಅನುಕೂಲಕರವಾಗಿದೆ ಸರ್? ಅಂದರೆ ಒಂದು ತಮ್ಮ ಸಂಸ್ಥೆಯಿಂದ ಯಾವ ರೀತಿ ಅನುಕೂಲಕರವಾಗಿದೆ ಸರ್?
ನಮ್ಮ ಜಿಲ್ಲೆಯಲ್ಲಿ ನಿಮ್ಗೆ ಹೇಳಲಿಲ್ಲ ನಾನು ಮೊದಲು, 136 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿವೆ ಹಾಗೂ 300 ಹಾಲಿನ ಸಹಕಾರ ಸಂಘಗಳಿದೆ. ಹಾಗೆ ಒಂದು 50ರಿಂದ 60 ಅದರ್ ಸೊಸೈಟಿ ಅಂತ ಇದೆ. ಇಷ್ಟಕ್ಕೂ ನಾವು ಫೈನಾನ್ಸ್ ಕೊಡ್ತೀವಿ ನಮ್ಮ ಇದರಿಂದ. ನಾವು ಕೊಡೋದಕ್ಕೆ ಅಲ್ಲಿ ಒಂದು ಏನಿದೆ ಅಂದರೆ ಒಂದು ಅಡಚಣೆ, ನೀವು 50% ಮಾತ್ರ ಅಗ್ರಿಕಲ್ಚರ್ ಲೋನ್ ಕೊಡಬೇಕು, ಇನ್ನು 50% NFSC loan ಕೊಡಬೇಕು. ಆವಾಗ ನಮ್ಮ ಬ್ಯಾಂಕಿನ ಬೆಳವಣಿಗೆಗೆ ಲಾಭ ಆಗ್ತದೆ. ಈ ಬರೀ ಅಗ್ರಿಕಲ್ಚರ್ ಲೋನ್ ನಾವು ಕೊಟ್ಟರೆ ನಾವು ನಮ್ಮ ಓನ್ ಫಂಡಿಂದ ನಾವು ಸಾಲ ಕೊಡ್ತೀವಿ ಅವರಿಗೆ, 3%ಅಲ್ಲಿ ಕೊಡ್ತೀವಿ. ಅವರು 3% ಕಟ್ತಾರೆ, ಉಳಿದ 9% ಸರ್ಕಾರ ಕೊಡೋದು ನಮ್ಗೆ 6ರಿಂದ 8 ತಿಂಗಳಾಗ್ತದೆ, ಅದ್ರಲ್ಲಿ ಲಾಸ್ ಬರ್ತದೆ. ಅದರಿಂದ ನಮಗೆ ಸರ್ಕಾರ ಏನು ಹೇಳ್ತದೆ, ಪಬ್ಲಿಕ್ಕಾಗಿ ಹೇಳ್ತಾರೆ ನೀವು ಕೊಡಿ ಅಂತಾರೆ. ನಬಾರ್ಡಿಂದ ಗೈಡ್ಲೈನ್ಸ್ ನೀವು 50% ಕೊಡಬೇಕು, 50% NFSC loan ಮಾಡಬೇಕು ಅನ್ನೋದಿದೆ. ಹಾಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡ್ತಾಯಿದ್ದೀವಿ. ಆದ್ರೂ ಒಂದು ಸತಿ 60%ಗೆ ಹೋಗುತ್ತೆ, ಕೆಲವು ಸತಿ 70% ಅದನ್ನು ವಾಪಸ್ ತರ್ತೀವಿ. ಹಾಗೆ ಈ 136 ಫ್ಯಾಕ್ಸಲ್ಲಿ ಒಂದು 20 ಫ್ಯಾಕ್ಸು ಸದೃಢವಾಗಿಲ್ಲ ಬಿಟ್ಟರೆ ಬಾಕಿ ಎಲ್ಲ ಸದೃಢವಾಗಿ ಇವತ್ತು ಇವಾಗಿದ್ದಾವೆ. ಅದರಿಂದ ಏನು ಯಾವುದೋ ಏನು ಪ್ರಾಬ್ಲಮಲ್ಲಿ ಇಲ್ಲ. ಸಾಮಾನ್ಯವಾಗಿ ಈಗೆಲ್ಲ ಎಲೆಕ್ಟ್ರಾನೈಸ್ ಆಗೋದ್ರಿಂದ, ಕಂಪ್ಯೂಟರೈಸ್ ಆದ್ದರಿಂದ ಹಿಂದಿನ ಥರ ಎಲ್ಲೂ ಪುಸ್ತಕದಲ್ಲಿ ಬರೆದು ಏನೂ ಮಾಡೋಂಗಿಲ್ಲ, ಎಲ್ಲ ಆನ್ಲೈನಲ್ಲೇ ಆಗ್ತದೆ. ಆನ್ಲೈನ್ ಕಟ್ತಾರೆ, ಆನ್ಲೈನಲ್ಲೇ ಬರ್ತದೆ. ಅದರಿಂದ ನಮಗೇನು ಸ್ವಲ್ಪ ಸರ್ಕಾರದಿಂದ ನಾವು ಅವ್ರದ್ದು ತಪ್ಪು ಅನ್ನೋಂಗಿಲ್ಲ. ಇವರು ಅನೌನ್ಸ್ ಮಾಡಿಬಿಡ್ತಾರೆ, ನಾವು 0% ಕೊಡ್ತೀವಿ. ಈಗ 0% ಅದರಿಂದ ನಮಗೆ ಲಾಸೇ ಆಗುತ್ತೆ. ಅದಕ್ಕೆ ಆ 0% ಕೊಡುವಾಗ ನಮಗಿಲ್ಲಿ ನಮಗಾಗಲಿ ಫ್ಯಾಕ್ಸಿಗಾಗಲಿ ಒಂದು 3 ಲಕ್ಷ ಕೊಡ್ತಾರೆ. ಈಗ 5 ಲಕ್ಷ ಹೇಳಿದ್ದಾರೆ, ನಮಗೆ ಅದು ಇನ್ನೂ ಫಂಡ್ಸ್ ಬರ್ತಾ ಇಲ್ಲ. ಆ 0% ಕೊಡೋದ್ರೆ ನಮಗೆ ಅಡ್ಮಿನಿಸ್ಟ್ರೇಟಿವ್ ಚಾರ್ಜಸ್ ಬಂದ್ಬಿಡ್ತದೆ Sir.
Yes sir. Sir, ಜೊತೆಗೆ ಈ ಒಂದು PCARD ಬ್ಯಾಂಕ್ ಅಂದರೆ ಒಂದು ಮೂಡಿಗೆರೆಯಲ್ಲಿರುವಂಥ PCARD ಬ್ಯಾಂಕಿನ ಅಂದರೆ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಇದರಲ್ಲಿ ಕೂಡ ನಾವು ತಾವು 33 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಅದರಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಒಂದು ಸಂಸ್ಥೆಯಲ್ಲಿ ಆಗಿದೆ ಸರ್? ಈಗ
ಈ ಸಂಸ್ಥೆಗೆ ನಾನು ಅಚಾನಕ್ಕಾಗಿ ಬಂದಿದ್ದು. ಬಂದ ತದನಂತರ ನಾನು ನಿರ್ದೇಶಕನಾದೆ. ಆಮೇಲೆ ಒಂದು 11 ವರ್ಷ ಪ್ರೆಸಿಡೆಂಟ್ ಆದೆ. ಮತ್ತು ಆವಾಗ ಮತ್ತೆ ಕಂಟಿನ್ಯೂ ಆಗಿ ಇದುವರೆಗೂ ಪ್ರೆಸಿಡೆಂಟ್ ಆಗಿದ್ದೀನಿ. ಅದು ನಾನು ಪ್ರೆಸಿಡೆಂಟ್ ಆಗೋಕ್ಕೆ ನಮ್ಮ ಜನ ಕಾರಣ, ಮತ್ತು ನನ್ನ ಬ್ಯಾಂಕನ್ನ ನಾನು ನಡ್ಸ್ಕೊಂಡು ಬಂದಿದ್ದ ರೀತಿ. ಈ ಬ್ಯಾಂಕು ಸದೃಢವಾಗಿದೆ. ನಾವು ಈ ಇಡೀ ಕರ್ನಾಟಕದಲ್ಲಿ ಯಾವ ಬ್ಯಾಂಕು ಇಲ್ಲ. ನಾವು ಈಗ ಒಂದು ಕಳೆದ 7-8 ವರ್ಷದಿಂದ 25% ಡಿವಿಡೆಂಡ್ ಕೊಡ್ತಾಯಿದ್ದೀವಿ. ಹಾಗೆ ನಾವು ಇಲ್ಲಿ ನಮ್ಮ ಸ್ಟಾಫ್ ಆಗಲಿ ನಮ್ಮ ಜನಗಳಾಗಲಿ ನಮಗೆ ತುಂಬ ಕೋಪ್ರೇಟ್ ಮಾಡ್ತಾರೆ ಈ ಬ್ಯಾಂಕನ್ನು ಸದೃಢವಾಗಿ ಬರೋದಕ್ಕೆ. ಈ ಬ್ಯಾಂಕಿಗೆ ನಾವು ಮೇಲಂತಸ್ತು ನಮ್ಮ ತಂದೆ ಹೆಸರಲ್ಲಿ ನಾನು ಒಂದು ಬಿಲ್ಡಿಂಗ್ ಕಟ್ಟಿ ಅದನ್ನು ಈ ಇನ್ಶೂರೆನ್ಸ್ನವ್ರಿಗೆ, ಲೈಫ್ ಇನ್ಶೂರೆನ್ಸ್ನವ್ರಿಗೆ ಬಾಡಿಗೆ ಕೊಟ್ಟಿದ್ದೀನಿ. ಮಳಿಗೆಯಲ್ಲಿದ್ದೇವೆ. ಹಾಗೆ ನಮ್ಮ ಬ್ಯಾಂಕು ಈಗ ಸದೃಢವಾಗಿದೆ. ನನಗೆ ಕಳೆದ 30 ವರ್ಷದಿಂದ ಹಲವಾರು ರಾಜ್ಯ ಪ್ರಶಸ್ತಿ ಬಂದಿದೆ. ಹಾಗೂ ಇಲ್ಲಿ ಜಿಲ್ಲಾ ಪ್ರಶಸ್ತಿನೂ ಬಂದಿದೆ, ತಾಲೂಕಲ್ಲೂ ಪ್ರಶಸ್ತಿ ಬರ್ತದೆ ನನಗೆ. ನನ್ನನ್ನು ಗುರುತಿಸಿ ಸರ್ಕಾರ, ಇದು ಕರ್ನಾಟಕ ಸರ್ಕಾರದವರು 2012ರಲ್ಲಿ ನನಗೆ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವರು ನನ್ನನ್ನು ಈ ಸಹಕಾರ ರಂಗದಲ್ಲಿ ಗುರುತಿಸಿದ್ದಾರೆ. ಹಾಗೆ ನಾನು ಒಂದು 2-3 ಇಂಟರ್ನ್ಯಾಷನಲ್ ಸೆಮಿನಾರ್ ಅಟೆಂಡ್ ಮಾಡಿದ್ದೀನಿ ಡೆಲ್ಲಿನಲ್ಲಿ. ಹಾಗೆ ಮತ್ತು ಇದು ನಬಾರ್ಡ್ ಟ್ರೈನಿಂಗ್ ಹೋಗಿದ್ದೀನಿ. ಬರ್ಡ್ ಅಂತೇಳಿ ಪುನಃ ಇದರಲ್ಲಿದೆ, ನಾಸಿಕ್ ಹತ್ರ ಬರ್ಡ್ ಅಂತೇಳಿ ಟ್ರೈನಿಂಗ್ ಸೆಂಟ್ರ್ ಇದೆ ನಬಾರ್ಡ್ನವ್ರದ್ದು. ಅಲ್ಲಿ ನಾನು ಟ್ರೈನಿಂಗ್ ಎಲ್ಲ ಹೋಗಿ ಟ್ರೈನಿಂಗ್ ತೊಗೊಂಬಂದಿದ್ದೀನಿ.
Yes sir. Sir, ಈ ಡಿವಿಡೆಂಡನ್ನು ಎಷ್ಟು ಕೊಡ್ತಾ ಇದ್ದೀರಿ ಸರ್ ತಮ್ಮ ಒಂದು ಷೇರುದಾರ ಸದಸ್ಯರಿಗೆ?
ಅದು ನಾವು ಮೊದಲು 6, 7, 8, 10, 12 ಕೊಡ್ತಾಯಿದ್ವಿ. ಕಳೆದ ವರ್ಷದಿಂದ ರೈತರು ಈ ಸ್ವಲ್ಪ ಕರೋನಾ ಎಲ್ಲ ಇದ್ದಾಗ, ಕಷ್ಟದಲ್ಲಿದ್ದಾಗ ನಾನು 25ಕ್ಕೆ ಶುರು ಮಾಡಿದೆ. 25% ಕೊಡ್ತಾಯಿದ್ದೆ.
ಸರ್, ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ತಮ್ಮ ಸಂಸ್ಥೆಯಿಂದ ಒಂದು ಸದಸ್ಯರಿಗೆ ಆಗಿರ್ಬೋದು, ಜನತೆಗೆ ಆಗಿರ್ಬೋದು, ಯಾವ ರೀತಿ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಕೋವಿಡಲ್ಲಿ ನಾವು ಆ ಥರ ಕೊಡೋದಕ್ಕೆ ಏನಂದರೆ, ನಾವು ಏಜೆಂಟ್ ಇದ್ದಂಗೆ ಏನು SLD ಬ್ಯಾಂಕಿಂದ ಕೊಡ್ತಾರೆ ಆ ಫಂಡ್ಸ್ ಮಾತ್ರ ನಾವು ಕೊಡೋದು. ನಾವಿಲ್ಲಿ ಬೇರೆ ಫೈನಾನ್ಸ್ ಮಾಡಲ್ಲ. ಸೊ ಹಾಗಾಗಿ ನಮ್ಗೆ ಇದು ಲಿಮಿಟೇ, ನಮ್ಮ ಇನ್ಕಮ್ ಲಿಮಿಟು. ಅದರಿಂದ ಇಲ್ಲಿ ಕೇಳಿದಾಗ ಸ್ವಲ್ಪ ಡೊನೇಷನ್ ಗೀಷನ್ ಕೊಟ್ಟಿರ್ತೀವಿ. ಬಟ್ ನಾನು ಪ್ರತಿ ವರ್ಷ ನಮ್ಮ ತಾಲೂಕಲ್ಲಿ SSLC ಮತ್ತು PUCಲಿ ಸರ್ಕಾರಿ ಶಾಲೆಯಿಂದ ಬಂದು ಆದರೆ ನಮ್ಮ ಮೆಂಬರ್ಸ್ ಮಕ್ಕಳಿಗೆ, ನಮ್ಮ ಬ್ಯಾಂಕಿನ ಮೆಂಬರ್ಸ್ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿದವರಿಗೆ 80% ಮೇಲಿದ್ದವರಿಗೆ 10,000 ದುಡ್ಡು ಮತ್ತು ಅವರಿಗೆ ಬ್ಯಾಗು ಸ್ಕೂಲ್ಗೆ ಎಲ್ಲ ಕೊಡ್ತೀನಿ, ಸರ್ಟಿಫಿಕೇಟ್ ಕೊಡ್ತೀನಿ.
ಈ ಖಾಸಗಿ ಶಾಲೆ ಆದರೆ 90% ಮೇಲಿದ್ದರೆ ಕೊಡ್ತಾಯಿದ್ದೀನಿ. ಪ್ರತಿ ವರ್ಷ ಅದನ್ನು ನಡ್ಸ್ಕೊಂಬರ್ತಾಯಿದ್ದೀನಿ.
Yes sir. Sir, ಅದೇ ರೀತಿ Karnataka State Coffee Growers Association KGF ಸಕಲೇಶಪುರದಲ್ಲಿ ಕೂಡ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾ ಇದೆ ಸರ್?
ಆ ಸಂಸ್ಥೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೆ. ಅವ್ರು ಕರೆದಾಗೆಲ್ಲ ಹೋಗೋದು ಬರೋದಿತ್ತು. ಮತ್ತು ಆ್ಯಕ್ಟಿವ್ ಆಗಿ 2 ವರ್ಷದಿಂದ ಹೋಗಿ ನಾನು ಅಲ್ಲಿ ಡೈರೆಕ್ಟರ್ ಆದೆ. ಅನಿವಾರ್ಯ ಕಾರಣದಿಂದ ನಾನು ಇದಕ್ಕೆ ಪ್ರೆಸಿಡೆಂಟ್ ಆಗಿ ಬಂತು, ಬರೋಕ್ಕೆ ಬಂತು. ಯಾಕೆಂದರೆ ಇವತ್ತು ಪ್ರೊಸೀಜರ್ ಪ್ರಕಾರ ಕೊಡಗಿಗೆ ಹೋಗ್ಬೇಕಿತ್ತಿದು. 3 ಜಿಲ್ಲೆ ಆದ್ದರಿಂದ ಹಾಸನದಿಂದ ಕೊಡಗಿಗೆ ಹೋಗ್ಬೇಕಿತ್ತು. ಕೊಡಗಿನವರು ಯಾರೂ ಆಗಲ್ಲ ಆದರು. ಅಲ್ಲಿಂದ ನೆಕ್ಸ್ಟು ಆಲ್ಟರ್ನೇಟ್ Chikkamagaluru ಇಗೆ ಬಂತು. ಅಲ್ಲಿ ಮಾಜಿ ಉಪಾಧ್ಯಕ್ಷ ಆಗಬೇಕಿತ್ತು. ಅವ್ರಿಗೆ ಹುಷಾರಿಲ್ಲ, ಏಜ್ ಆಗಿದೆ ಅಂತ ಅಂದ್ರೆ ನನಗೆ ನೀವಾಗಿ ಅಂತ ಹೇಳಿದರು. ಸೊ ನಾನು ಅಚಾನಕ್ಕಾಗಿ 3 ತಿಂಗಳಾಗಿದೆ. ಹಿಂದಿನ 3-4 ತಿಂಗಳಾಯ್ತು ಇದಾಗಿ. ಹಿಂದಿನ ಅಧ್ಯಕ್ಷರುಗಳೆಲ್ಲ ಇದಕ್ಕೆ ಅದ್ರ ಭಾಗಿಯಾಗಿದ್ದೀವಿ ನಾವು. ಯಾವುದೇ ಒಂದು ಇದಿರಲಿ, ಫೈಟ್ ಮಾಡೋದಕ್ಕೆ ಎಲ್ಲ ಆಗಲಿ, ಸಾರ್ವಜನಿಕವಾಗಿ ಇದು ಪ್ರತಿಭಟನೆ ಮಾಡೋದಕ್ಕೆ ಕಾಫಿ ಬೋರ್ಡಲ್ಲಿ ಏನಾರು ಆದರೆ ಕೇಳ್ತಿದ್ವಿ. ಬೇರೆ ಸರ್ಕಾರದ ಏನಾರು ಆದಾಗ ಮಂತ್ರಿಗಳು ಬಂದಾಗ ಪ್ರತಿಭಟನೆ ಮಾಡ್ತಾಯಿದ್ವಿ, ಹೋರಾಟ ಮಾಡ್ತಿದ್ವಿ. ಆ ಹೋರಾಟದಿಂದಲೇ ಸುಮಾರು ಪ್ಯಾಕೇಜಸ್ ಎಲ್ಲ ಬಂತು. ಹಿಂದೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಪ್ಯಾಕೇಜ್ ಕೊಡ್ತು. ಹಾಗೆ ನಮ್ಮ ಇದು ಕುಮಾರಸ್ವಾಮಿಯವರಿದ್ದಾಗ ಒಂದು ಬಡ್ಡಿ ಮನ್ನಾ ಸಿಕ್ತು. ಆಮೇಲೆ ಯಡಿಯೂರಪ್ಪನವರಿದ್ದಾಗ 3% ಮಾಡಿದರು. ಆಮೇಲೆ ಮತ್ತೆ ಅದು ಕಂಟಿನ್ಯೂ ಆಗಿ 0%ಗೆ. ಇವೆಲ್ಲ ಬೆಳೆಗಾರರಿಗೆ ಹೋರಾಟಕ್ಕೆ, ನಮಗೆ ರೈತರ ಮೇಲೆ ಹೋರಾಟ, ಮತ್ತು ಇಲ್ಲಿ ಸಣ್ಣ ಸಣ್ಣ ಅವರ ಸಮಸ್ಯೆಗಳಿಗೆ ನಮ್ಮ ಸಂಘ ಸದಾ ಇರುತ್ತೆ. ಎಲ್ಲದಕ್ಕಿಂತ ಮಾನವ ಪ್ರಾಣಿಗಳ ಸಂಘರ್ಷ. ಈಗ ಸಕಲೇಶ್ಪುರದಲ್ಲಿ ಆನೆ ಇದೆ, ಅದು ಮೊನ್ನೆ 3 ಜನ ತೀರೋದಾಗ ಅವ್ರಿಗೆ ಏನು ಮಾಡಬೇಕು, ಅದಕ್ಕೆ ಅವ್ರನ್ನ ಮೊಬಿಲೈಸ್ ಮಾಡಬೇಕು, ಫಾರೆಸ್ಟ್ನವ್ರಿಗೆ ಪ್ರೊಟೆಸ್ಟ್ ಮಾಡೋದು ಕರೆದು ಅಲ್ಲಿ ಮೊನ್ನೆ 3 ಆನೆ ಹಿಡಿದು ಕಾಲರ್ ಹಾಕಿದರು. ಈಗ ಅವರು ಓಡಿಸೋ ಇದು ಭರಾಟೆಯಲ್ಲಿ ಆ ಆನೆ ಇಲ್ಲಿ Chikkamagaluru ಇಗೆ ಬಂದಿದೆ, ನಮ್ಮ ಬಾಜುನೇ ಬಂದಿದೆ. ಈಗ ಇಲ್ಲಿ 43 ಆನೆ ಇದೆ. ಬೆಳೆಗಾರರ ಸಂಕಷ್ಟ, ತೋಟ ಒಂದು ಆನೆ 30-40 ಆನೆ ತೋಟದಲ್ಲಿ ಹೋದರೆ ಪಾಪ 5 ಎಕರೆ ಸಣ್ಣ ಹೋಲ್ಡಿಂಗ್ಸ್ನವರಿಗೆ ಭಾರಿ ಕಷ್ಟ. ಅದನ್ನು ನಾವು ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ, ಹೇಳಿದ್ದೀವಿ, ಅದನ್ನು ಓಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮೊನ್ನೆ ಆಲ್ದೂರು ಆರೇಹಳ್ಳಿಲಿ ಆದಾಗ ಸಕಲೇಶ್ಪುರಕ್ಕೆ ಫಾರೆಸ್ಟ್ ಮಿನಿಸ್ಟ್ರೇ ಬಂದಿದ್ದರು, ಅವರು ಭರವಸೆ ಕೊಟ್ಟಿದ್ದಾರೆ. ಈಗ ಚಿಂತನೆ ಮಾಡ್ತಾಯಿದ್ದೀವಿ ಅದನ್ನು ಟ್ರಾನ್ಸ್ಫಾರ್ಮ್ ಮಾಡಬೇಕು ಅಂತೇಳಿ. ಈಗ ಅದಕ್ಕೆ ತಗೊಂಡೋಗಿ ಫಾರೆಸ್ಟಲ್ಲಿ ಹಾಕಿ ಅದಕ್ಕೆ ಈ ಬ್ಯಾರಿಕೇಡ್ ಹಾಕಿ ಅದನ್ನು ಮಾಡಬೇಕು ಅಂತೇಳಿ ಒಂದು ಚಿಂತನೆ ಇದೆ. ಮೊನ್ನೆ ಕುಮಾರಸ್ವಾಮಿಯವರ ಅವರು ಬರೋಕ್ಕೆ ಹೇಳಿದ್ದಾರೆ. ಹಾಗೆ ಪಿಯೂಷ್ ಗೋಯಲ್ ಬಂದು ಮೊನ್ನೆ ಮಾತು ಕೊಟ್ಟಿದ್ದಾರೆ. ಅದನ್ನು ಈಗ ಡೆಲ್ಲಿಗೆ ಹೋಗಬೇಕು, ಈಗ ನೆಕ್ಸ್ಟು ಒಂದು ವಿಸಿಟ್ ಇದೆ, ಅದಕ್ಕೆ ಹೋಗಿ ಅದು ಕೆಲವು ಸೆಂಟ್ರಲ್ ಗೌರ್ಮೆಂಟಿಂದ ಆಗತ್ತ ಕಾರ್ಯಕ್ರಮಗಳು, ಕೆಲವು ಸ್ಟೇಟ್ ಗೌರ್ಮೆಂಟಿಂದ ಆಗುತ್ತೆ. ಅದನ್ನು ನಾವಿನ್ನು ಹೋರಾಟ ಮಾಡಬೇಕು. ಈಗ ಏನಂದರೆ ಸ್ವಲ್ಪ ಬೆಳೆಗಾರರು ಬ್ಯುಸಿ ಇರ್ತಾರೆ, ಸ್ಪಂದಿಸ್ತಾ ಇಲ್ಲ. ಅಂದರೆ ಇವಾಗ ಕಾಫಿ ರೇಟು ಚೆನ್ನಾಗಿದೆ. ಇವಾಗ ಕಳೆದ 25 ವರ್ಷದಿಂದ ಈ ರೇಟಿತ್ತು, ಈ ರೇಟ್ ಬಂದಿದೆ. ಅದಕ್ಕೆ ಅದು ಅಷ್ಟೇ ನಮಗೆ ಈಗ ಎಕ್ಸ್ಪೆಂಡಿಚರ್. ಈ ಕಾಟ, ಪ್ರಾಣಿಗಳದ್ದು ಕಾಟ, ಕಾಟೆ, ಕಡವು, ನವಿಲು. ನಾವು ಇಡೀ ಮಲೆನಾಡಲ್ಲಿ ಹಿಂದೆ ಭತ್ತ ಬೆಳೀತಾಯಿದ್ವಿ, ಲಕ್ಷಾಂತರ ಎಕರೆ ಭತ್ತ ಬೆಳೆದು 6 ತಿಂಗಳು ನಾವು 6 ಇಂಚು ನೀರನ್ನ 6 ಮಂತ್ ಹೋಲ್ಡ್ ಮಾಡ್ಕೊಳ್ತಾಯಿದ್ವಿ. ಭೂಮಿಯಿಂದ ಮೇಲೆ ಭತ್ತದ ಜೊತೆ 6 ತಿಂಗಳು ನೀರು ನಿಲ್ತಿತ್ತು. ಆಗ ಅಂಡರ್ ವಾಟರ್ ಚೆನ್ನಾಗಿ ನಿಲ್ತಿತ್ತು. ಈಗ ಆ ನೀರು ನಿಲ್ಲೋದಿಲ್ಲ, ಗದ್ದೆ ಮಾಡೋಕ್ಕಾಗೋದೇ ಇಲ್ಲ. ಈಗ ನಾವು ಎಷ್ಟೇ ಗದ್ದೆ ಮಾಡಿದರೂ ನವಿಲು ಬಿಡೋದಿಲ್ಲ, ಕಾಟಿಗಳು ಲೂಟಿ, ಆನೆ ಲೂಟಿ, ತುಂಬ ಏನೂ ಬರೋದಿಲ್ಲ. ನಾವೇನಂದರೆ ಯಾರು ಕೆಲವರು ಮಾಡ್ತಾರೆ, ಪಾಪ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ, ಅದು ವಯಬಲ್ ಅಲ್ಲ, ಪ್ರಾಕ್ಟಿಕಲ್ಲಾಗಿ ಅದು ವಯಬಲ್ ಆಗಲ್ಲ. ಹಾಗಾಗಿ ನೀರಿನ ಟೇಬಲ್ ಕೆಳಗೋಗಿದೆ. ಜೊತೆಗೆ ಈಗ ಬೋರ್ವೆಲ್ಗಳು ಜಾಸ್ತಿ ಆಗಿ ಸಮಸ್ಯೆ ಆಗ್ತಾಯಿದೆ. ಹಾಗಾಗಿ ನದಿಗಳ ನೀರೆಲ್ಲ ಬತ್ತಿ ಹೋಗ್ತಾಯಿದೆ.
Yes sir.
ಮಳೆಗಳ ಪ್ಯಾಟ್ರನ್ನು, ಆಮೇಲೆ ಈ ಪರಿಸರ ಮೇಲಿಂದ ಮಳೆ ಮೊದಲಾದರೆ ಈ ವರ್ಷನೇ ಒಳ್ಳೆ ಮಳೆ ಕಾಫಿಗೆ ಬಂದಿರೋದಂದರೆ ಸುಮಾರು ಒಂದು 20-25 ವರ್ಷದಿಂದ ಕಾಫಿ ಬೆಲ್ಟಿಗೆ ಒಳ್ಳೆ ಮಳೆ ಆಗಿರೋದು ಈ ವರ್ಷ, ಕಾಫಿಗೆ ಬೇಕಾದಂಥ ಮಳೆ ಆಗಿರೋದು. ಹಾಗೆ ಕಾಫಿ ಬೆಳೆಗಾರರಿಗೆ ನೋಡೋಂಥ ಜನಗಳಿಗೆ ಆಗಲಿ ಯಾರಿಗಾಗಲಿ ಒಂಥರ ಗೊತ್ತಾಗಲ್ಲ ಅವರಿಗೆ ನಮ್ಮ ಕಾರ್ಯ, ಅದು ಕಷ್ಟಗಳು. ಕಾಫಿ ಬೆಳೆಯೋದು ಭಾರಿ ಕಷ್ಟಕರವಾದ್ದು. ಆಮೇಲೆ ಮಾರ್ಕೆಟು ಶೇರ್ ಮಾರ್ಕೆಟ್ ಇದ್ದಂಗೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಈ ಮೊನ್ನೆ ಟ್ರಂಪ್ ಒಂದು ಮಾತು ಹೇಳಿದ್ದಕ್ಕೆ ಸುಮಾರು ಒಂದು ಬ್ಯಾಗಿಗೆ 4-5 ಸಾವಿರ ಕಡಿಮೆ ಆಯಿತು. ಈ ಥರ ಅದು ಎಲ್ಲೋ ಇದನ್ನು ಕಂಟ್ರೋಲ್ ಮಾಡೋದು ಅಲ್ಲೆಲ್ಲೋ ಕಂಟ್ರೋಲ್ ಮಾಡ್ತಾರೆ, ನಮ್ಮ ಕೈಲಿಲ್ಲ. ಆದಷ್ಟು ಸಾವಿರ ಬೆಳೆಗಾರರ ಸಮಸ್ಯೆಗೆ ಸ್ಪಂದಿಸ್ತೀವಿ. ಕಾಫಿ ಬೋರ್ಡ್ ಹೋರಾಡಿ ಈಗ ನಮ್ಮ ಬೆಳೆಗಾರರೇ ಅಧ್ಯಕ್ಷರಾಗಬೇಕು ಅಂತ ನಮ್ಮ ಸಂಘದಿಂದ, ಕಾಫಿ ಬೆಳೆಗಾರರ ಸಂಘದಿಂದಲೇ ಹೋರಾಡಿ ಇವಾಗ ಕಾಫಿ ಬೆಳೆಗಾರರ ಅಧ್ಯಕ್ಷ ಆಗೋದು ಇದು 3ನೇ ಅವಧಿಗೆ ಅಧ್ಯಕ್ಷರು ಕೊಟ್ಟಿದ್ದಾರೆ. ಅದೊಂದು ನಮ್ಮ ಹೋರಾಟ. ಮತ್ತು ಸರ್ಕಾರನೂ ತುಂಬ ನಮಗೆ ಪ್ಯಾಕೇಜಸ್ಗಳು ಕೊಡ್ತು, ಬಡ್ಡಿ ಮನ್ನಾ ಎಲ್ಲ 1-2-3 ಸತಿ ಕೊಡ್ತು. ಈ ಸತಿನೂ 10 HP ನಿಮಗೆ ನಮ್ಮದೊಂದು ಒಂದಂದರೆ ನಮ್ಮನ್ನು ಅಗ್ರಿಕಲ್ಚರ್ ಅಂತ ಟ್ರೀಟ್ ಮಾಡ್ತಾಯಿಲ್ಲ. ಅದರಿಂದ ಬ್ಯಾಂಕಲ್ಲಿ ಸಮಸ್ಯೆಗಳಿದೆ. ಸರ್ಫೇಸಿ ಆ್ಯಕ್ಟ್ ಅಂತಿದೆ, ಅದು ಎಲ್ಲ ಬೇರೆದಕ್ಕಿಲ್ಲ, ಬೇರೆ ಅಗ್ರಿಕಲ್ಚರ್ ಕಮಾಡಿಟೀಸ್ಗಿಲ್ಲ. ಇದನ್ನು ಅಗ್ರಿಕಲ್ಚರ್ ಅಂತ ಮಾಡಬೇಕು ಅಂತ ಈಗ ಮೊನ್ನೆ ಪಿಯೂಷ್ ಗೋಯಲ್ ಬಂದಾಗ ಹೇಳಿದ್ದೀವಿ. ಆಮೇಲೆ ಪಾರ್ಲಿಮೆಂಟ್ರಿ ಬೋರ್ಡು ಇವ್ರು ಬಂದಿದ್ದರು, MPಗಳು, ಅವ್ರು ಮಾತಾಡಿದಾಗ ಹೇಳಿದ್ವಿ. ಅವರೆಲ್ಲ ನಮ್ಮ ಮನವರಿಕೆ, ನಮ್ಮ ಮನವಿನ ತಗೊಂಡು ಹೌದು ಇದನ್ನು ಅಗ್ರಿಕಲ್ಚರ್ ಅಂತೇಳಿ. ಸರ್ಫೇಸ್ ಆ್ಯಕ್ಟ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಅವರು ನಾವು ಬ್ಯಾಂಕಲ್ಲಿ ಡೆಪ್ಟ್ ಆದರೆ ಅವರು ಇಮಿಡಿಯೇಟ್ ಹರಾಜು ಮಾಡ್ಕೊಂಬಿಡೋದು, ಹರಾಜು ಮಾಡ್ಬೋದು. ಅವ್ರ ಎಸ್ಟೇಟ್ನ ಎಲ್ಲೋ ಇದ್ದಂದು ಬಾಂಬೆಯನ್ನು ಆನ್ಲೈನಲ್ಲಿ ಹಾಕೊಂಡು ಹರಾಜು ಮಾಡ್ತಾನೆ. ಅದು ತಪ್ಪಿಸ್ಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅದು ನಮ್ಮ MP ಅವರು ಹೇಳಿದ್ದಾರೆ. ಆಮೇಲೆ ಎಲ್ಲ ಆಮೇಲೆ ಹಾಸನ್ MP ಅವ್ರಿಗೆ ಹೇಳಿದ್ದೀವಿ. ಅವರೆಲ್ಲ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ. ಆಮೇಲೆ ಪಿಯೂಷ್ ಗೋಯಲ್ ಅದನ್ನು ಹೇಳಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಂಥ ಸಮಸ್ಯೆಗಳು ಹಲವಾರು ಸಮಸ್ಯೆಗಳು.
ಈಗ ಸಬ್ಸಿಡಿ ಕೊಡೋದು, ಅದನ್ನೆಲ್ಲ ಏನಾದ್ರು ಆಫೀಸಲ್ಲಿ ತೊಂದರೆ ಮಾಡಿದರೆ, ರೈತರಿಗೆ ತೊಂದರೆ ಮಾಡಿದಾಗ ಸ್ಪಂದಿಸಿ ಅವ್ರ ಜೊತೆ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡ್ತೀವಿ.
Yes sir. Sir, ಇನ್ನು ಜೊತೆಗೆ ಕಾಲಭೈರವೇಶ್ವರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರಲ್ಲಿ ಕೂಡ ತಾವು ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈ ಒಂದು ಸೊಸೈಟಿಯಲ್ಲಿ ಯಾವ ರೀತಿ ಕಾರ್ಯಚಟುವಟಿಕೆಗಳು ನಡೀತಾ ಇದೆ?
ನಾವು ಯಾಕೆ ಅದನ್ನು ಮಾಡೋದು ಅಂದರೆ, ಈ 2 ಲಕ್ಷದ ಒಳಗೆ ಇಲ್ಲಿ ಬಡ್ಡಿ ಫೈನಾನ್ಸ್ ಮಾಡ್ತಾರೆ. ಇವತ್ತು ಸಡನ್ನಾಗಿ ದುಡ್ಡು ಬೇಕು, ನನಗೆ ಕಷ್ಟ ಇದೆ ಅಂದಾಗ ಅಲ್ಲಿ ಯಾರೋ ಹತ್ರ ಹೋಗಿ 30-36%, 40% ತಗೊಳ್ಳೋ ಒಂದು ಪರಿಸ್ಥಿತಿ ಇತ್ತು. ಅದಕ್ಕೆ ನಮ್ಮ ಲೋಕಪ್ಪ ಗೌಡ್ರು ಅಂತೇಳಿ ಅವರು ದೊಡ್ಡ ಕೋಆಪ್ರೇಟ್ರು, ಅವರ ನಮ್ಮ ಒಂದು ಸಹಭಾಗಿತ್ವದಲ್ಲಿ ಒಂದೆಲ್ಲ ಒಂದು ಲೈಕ್ ಮೈಂಡೆಡ್ ಸೇರಿ ಇದನ್ನು ಮಾಡಿದ್ದೀವಿ. ಇದು ಮೈಕ್ರೋ ಫೈನಾನ್ಸ್ ಅಂತೇಳಿ. ಇದು ಒಬ್ಬ ಬೆಳೆಗಾರ ರೈತ, ಅವನಿಗೆ 1 ಲಕ್ಷ ಬೇಕು. 1 ಲಕ್ಷ ಬೇಕು ಅಂದರೆ ಇಲ್ಲೆಲ್ಲ ಪ್ರೈವೇಟ್ ಫೈನಾನ್ಸ್ ಹತ್ರ ಹೋದರೆ ಬಡ್ಡಿ ಜಾಸ್ತಿ. ಅವನಿಗೆ ಅನುಕೂಲ ಆಗೋಕ್ಕೆ ನಾವು ಇದನ್ನು ಮಾಡಿ 12.5-13%ಗೆ ಕೊಡ್ತೀವಿ. ಅವರು ಅದನ್ನು ರಿನ್ಯೂವಲ್ ಮಾಡಿಸ್ಕೊಂಡು ತಗೊಳ್ತಾ ಇರಬೇಕು. ಆಮೇಲೆ ಪಾಪದವರು ಈ ಟೈಲರಿಂಗು, ಸಣ್ಣ ಸಣ್ಣ ಉದ್ಯಮಗಳು ಇದನ್ನು ಉಪಯೋಗಿಸ್ಕೊಂತಾರೆ. ಅವ್ರಿಗೆ 50,000, 25,000ನೂ ಕೊಡ್ತೀವಿ, 50 ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ. ಮೆಡಿಕಲ್ ಶಾಪ್ ಇಟ್ಟವನು ಕೊಡ್ತಾನೆ. ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರಿಗೆಲ್ಲ ಈಗ ಕಾರ್ಪೆಂಟ್ರು ಇವರೆಲ್ಲ ನಮ್ಮ ಜೊತೆ ಬರ್ತಾರೆ. ಅದು ನಾನು ಕಂಟಿನ್ಯೂಸ್ ಆಗಿ 9% ಅದಕ್ಕೆ ಡಿವಿಡೆಂಡ್ ಕೊಡ್ತಾಯಿದ್ದೀವಿ. ನಮಗೆ ಸಹಕರಿಸ್ತಾ ಇದ್ದಾರೆ. ಅದರಲ್ಲಿ 100% ಒಂದು 99% ಎಲ್ಲ. ಆಮೇಲೆ ಸ್ಯಾಲ್ರಿ ಲೋನ್ ಕೊಡ್ತೀವಿ, ಆಫೀಸ್, ಗೌರ್ಮೆಂಟ್ ಅಫಿಷಿಯಲ್ಸು, ಟೀಚರ್ಸು ಇವರಿಗೆಲ್ಲ ಬೇರೆ ಕಡೆ ಹೋದರೆ ಸಿಗಲ್ಲ. ನಾವು ಅವ್ರಿಗೆ ಚೆಕ್ಕು ಗಿಕ್ಕು ತೊಗೊಂಡು ಸರಳ ಸರಳ ಇದು ಸುಲಭ ರೀತಿಯಲ್ಲಿ ಅವ್ರಿಗೆ ತುಂಬ ಇದು ಮಾಡಿದೆ. ಈಗ ಸ್ವಲ್ಪ ಏನು ಮಾಡ್ತೀವಿ, 2 ಲಕ್ಷ ಕೊಡ್ಬೇಕಾದ್ರೆ ಸ್ವಲ್ಪ ನಾವು ಜಮೀನು ಗಿಮೀನು ಅವ್ರದ್ದು ಏನಾದ್ರು ಬರ್ಕೊಡ್ಬೇಕು. ಚೆನ್ನಾಗಿ ನಡೀತಾ ಇದೆ. ಇಲ್ಲೊಂದು ಈಗ ಇಲ್ಲಿ Chikkamagaluru ಹೆಡ್ ಆಫೀಸು, ಮೂಡಿಗೆರೆಯಲ್ಲಿ ಒಂದು ಬ್ರ್ಯಾಂಚ್ ಮಾಡಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಕೊಪ್ಪದಲ್ಲೊಂದು ಮಾಡಬೇಕು ಅಂತ ನಮ್ಮ ಚಿಂತನೆ ಇದೆ. ಆವಾಗ ಮಾಡ್ತೀವಿ. ನಾವು ಒಳ್ಳೆ ಬಂಡವಾಳ ಇದೆ, ನಾವೇ ಬಂಡವಾಳ ಶೇಖರಿಸಿ, ಗೌರ್ಮೆಂಟಿಂದ ಏನಿಲ್ಲ, ಇಲ್ಲೇ ಬಂಡವಾಳನ ಶೇರ್ ರೂಪದಲ್ಲಿ ತಗೊಂಡು ಆಮೇಲೆ FD ಇಟ್ಟಿದ್ದಾರೆ ನಮ್ಮ ಮೇಲೆ ನಂಬಿಕೆಯಿಂದ, ಅದರಿಂದ ಇದು ನಡೆಸ್ತಾ ಇದ್ದೀವಿ.
Yes sir. Sir, ಜೊತೆಗೆ ಈ ಒಂದು ಸಹಕಾರಿ ರಂಗದ ಜೊತೆಗೆ ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ ಸರ್?
ಸಾಮಾಜಿಕದಲ್ಲಿ ನಾನು ಪ್ರಪ್ರಥಮವಾಗಿ ಸಾಮೂಹಿಕ ಮಾಡಿದ್ವಿ. ಆಮೇಲೆ ಇಲ್ಲಿ ಹಳ್ಳಿ ಹಬ್ಬ ಅಂತ ಒಂದು ಮಾಡಿದ್ವಿ. ಆಮೇಲೆ ಸಾಮೂಹಿಕ ಮಾಡಿದ್ವಿ, ಗಣಪತಿ ಇದರೆಲ್ಲ ಇದಾಗಿದ್ದೀನಿ. ಆಮೇಲೆ ಸಾಂಸ್ಕೃತಿಕ ಮೂಡಿಗೆಯಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿಸ್ಟ್ರಿಲಿ ತೇಜಸ್ವಿ ಕರೆದು ಒಂದು ಫಂಕ್ಷನ್ ಮಾಡಿದರೆ ಅದೇ ಪ್ರಪ್ರಥಮ ಸ್ಟೇಜಲ್ಲಿ ಪೂರ್ಣಚಂದ್ರ ತೇಜಸ್ವಿಯನ್ನ ಕರೆದು ಉದ್ಘಾಟನೆ ಮಾಡಿಸಿದ್ದೀನಿ. ಅದು ನನ್ನ ಹೆಮ್ಮೆಯ ಕಾರ್ಯಕ್ರಮ.
ಹೆಮ್ಮೆ ಕಾರ್ಯಕ್ರಮ. ಅದರಲ್ಲಿ ಪುನೀತ್ ರಾಜ್ಕುಮಾರ್ ಕರೆದು ಬೈದರು ತೇಜಸ್ವಿ ಅವರು, ನಿನಗೆ ಕೆಲಸ ಇಲ್ಲ, ಜನ ಸೇರಲ್ಲ ಅಂದರು, ಬರೋದಿಲ್ಲ ಅಂತ ಕೂತಿದ್ರು. ನಾನು ಹಠ ಮಾಡಿ ನಿಮ್ಗೇನಿಲ್ಲ, ನೀವು ಇನಾಗ್ರೇಷನ್ ಮಾಡಿ ಹೋಗಿ ಅಂದರೆ, ಆಮೇಲೆ 4 ಗಂಟೆ ಒಬ್ಬ ತೇಜಸ್ವಿ ಒಂದು ಕಾರ್ಯಕ್ರಮದ ಕೂತಿದ್ದು ವರ್ಲ್ಡ್ ರೆಕಾರ್ಡ್ ಅದು. ಅವರು ಸರ್ಕಾರ ಯಾವೇ ಪ್ರಶಸ್ತಿ ಕೊಟ್ಟರು ಹೋಗಿ ತಗೊಂಡಿಲ್ಲ, ತಂದಿಲ್ಲ, ನಮ್ಮ ಇದಕ್ಕೆ ಕೂತಿದ್ರು. ಹಾಗೆ ಪುನೀತ್ ರಾಜ್ಕುಮಾರ್ನ ಕರೆದಿದ್ದೆ ಮೆರವಣಿಗೆ ದಿವಸ. ಆಗ ಈ ಕುಮಾರಸ್ವಾಮಿಯವರ ಕಾಲದಲ್ಲಿ ಈ ಜನಪದ ಪ್ರತಿ ಒಂದು ತಿಂಗಳಲ್ಲೂ ಒಂದೊಂದು ಜಿಲ್ಲೆಯಲ್ಲಿ ಜನಪದ ಇದಿರ್ತಿದ್ರು. ಇಡೀ ಜಿಲ್ಲೆ ಸ್ಟೇಟಿಂದ ಬರೋದನ್ನ ಮಾಡೋದು ಫ್ರೀಯಾಗಿ ಬಂದು ಮಾಡ್ತಿದ್ರು. ನನಗೆ ಆ ಕಾಲದಲ್ಲಿ ವಿಠಲ್ ಮೂರ್ತಿಯವರು ಆ ಇದರಲ್ಲಿದ್ದರು, ಆ ಡಿಪಾರ್ಟ್ಮೆಂಟಲ್ಲಿ. ನಮಗೆ ಆ ಇಡೀ ಜಿಲ್ಲೆ ಸ್ಟೇಟಲ್ಲಿರೋಂಥ ಎಲ್ಲ ಇವ್ರನ್ನೂ ಕರೆದು ಮೆರವಣಿಗೆ ಮಾಡಿ 16,000 ಜನ ಸೇರಿದರು. ಅವರೇ ನನ್ನ ಬೆಂತಟ್ಟೋದ್ರು, ಬೈದರು 4 ಗಂಟೆ ಕೂರಿಸ್ದೆ ಅಂತ. ಆದರೆ ಬೆಂತಟ್ಟಿ ಹೋದ್ರು, ಪರವಾಗಿಲ್ಲ ಕಣೆಯ ಚೆನ್ನಾಗಿ ಮಾಡಿದ್ರು. ಹಾಗೆ ಸುಮಾರು ಕಾರ್ಯಕ್ರಮಗಳು ಮಾಡ್ತೀವಿ ನಾವು. ಏನು ನಮ್ಮ ಕಾರ್ಯಕ್ರಮಕ್ಕೆಲ್ಲ ಸಹಕಾರ
ಹೀಗೆ ಕಲೆ ಮತ್ತು ಸಾಹಿತ್ಯ ಸಂಸ್ಕೃತಿಗಳಿಗೆ ಒಂದು ಹೆಚ್ಚಿನ ಒತ್ತನ್ನು ಕೊಡೋದು.
ಎಲ್ಲ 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 ರೀತಿಯಲ್ಲಿ ಇನ್ವಾಲ್ವ್ ಆಗ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್.
ಧಾರ್ಮಿಕವಾಗಿ 3-4 ದೇವಸ್ಥಾನ ಕಟ್ಟಿದ್ದೀನಿ. ನಮ್ಮ ತಂದೆಯವ್ರು ಕಟ್ಟಿದ್ರು, ಅದಕ್ಕೆ ಭಾಗಿಯಾಗಿದ್ದೀನಿ ನಾನು. ನಮ್ಮ ಹುಟ್ಟೂರು ಅದು ಹಳೆ ಕೋಟೆಯಲ್ಲಿ ಒಂದು ದೇವಸ್ಥಾನ, ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆ ನಾನು ಸೆಕ್ರೆಟರಿ ಆಗಿದ್ದೆ, ಟ್ರಸ್ಟಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಮತ್ತೊಂದು ದೇವಸ್ಥಾನ ಕಟ್ಟಿದ್ದೀವಿ ಎದುರುಗಡೆ ಗಣಪತಿ ಮತ್ತು ಲಕ್ಷ್ಮೀದು ಟೆಂಪಲ್, ಅದನ್ನು ನಾನು ಸೆಕ್ರೆಟರಿ ಆಗಿ ಮತ್ತು DB ಚಂದ್ರಗೌಡರ ಅಧ್ಯಕ್ಷತೆಯಲ್ಲಿ ಅದನ್ನೆಲ್ಲ ಕಟ್ಟಿದ್ದೀವಿ. ನಮ್ಮ ಹಳಸೆ ಊರದ್ದು ನಮ್ಮ ತಂದೆ ಕಟ್ಟಿದ್ರು, ನಡ್ಸ್ಕೊಂಡು ಬರ್ತಾಯಿದ್ರು. ಸಾಮಾನ್ಯವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೆಚ್ಚಿನ ಕೊಡುಗೆ ಮಾಡಿ
ಎಸ್ ಸರ್, ಹೀಗೆ ಒಂದು ಆಧ್ಯಾತ್ಮಿಕವಾಗಿ ಕೂಡ ಕೆಲಸವನ್ನು ನಿರ್ವಹಿಸಿದ್ರಿ, ತುಂಬ ಸಂತೋಷ ಸರ್.
ನಿರ್ವಹಿಸಿದೆ.
ಸರ್, ಅದೇ ರೀತಿ ಕ್ರೀಡಾತ್ಮಕವಾಗಿ ಹೇಗೆ ತಾವು ತಮ್ಮನ್ನು ತೊಡಗಿಸಿಕೊಂಡಿದ್ರಿ ಸರ್?
ನಾನು ಹೈಸ್ಕೂಲ್ ಓದಿದ್ದು, ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ ಓದಿದ್ದು ನಾನು ರಾಮಕೃಷ್ಣ ಆಶ್ರಮದಲ್ಲಿ. ನಾನು 1ರಿಂದ 5ನೇ ಕ್ಲಾಸು ಮೂಡಿಗೆರೆಯಲ್ಲಿ ಓದಿದ್ದು. 6ನೇ ಕ್ಲಾಸಿಂದ ನಾನು ಮೈಸೂರಲ್ಲಿ ಬನ್ಮಯಸಲ್ಲಿ ಓದಿ 8ರಿಂದ 10ರ ತನಕ ನಾನು ರಾಮಕೃಷ್ಣ ಆಶ್ರಮದಲ್ಲಿ. ಬೇಸಿಕಲಿ ಆವಾಗ ನಾನು ಬ್ಯಾಸ್ಕೆಟ್ ಬಾಲು, ಆಮೇಲೆ ಖೋಖೋ, ಹಾಕಿ ಈ 3 ಗೇಮಲ್ಲಿ ನಾನು ಪರಿಣಿತ. ನಾನು ಹಿಂದೆ ದಸರಾ ಸ್ಪೋರ್ಟ್ಸ್ವರೆಗೂ ಹೋಗಿದ್ದೇನೆ, ಮಂಗಳೂರಿಂದ ರೆಪ್ರೆಸೆಂಟ್ ಮಾಡಿ ಕಾರ್ಕಳದಲ್ಲಿ. ಹಾಗಾಗಿ ಸ್ಪೋರ್ಟ್ಸಿನ ಒಂದು ಇಲ್ಲಿ ಊರಿಗೆ ಬಂದ ಮೇಲೆ ಶಟ್ಲ್ ಆಡ್ತಿದ್ವಿ. ಒಂದು ಸರ್ಟನ್ ಏಜ್ವರೆಗೂ ಶಟ್ಲ್ ಗೇಮ್ ಮಾಡಿ ಹಲವಾರು ಟೂರ್ನಮೆಂಟಲ್ಲಿ, ಇಲ್ಲೇ ಲೋಕಲ್ ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದ್ವಿ. ಹಾಗಾಗಿ ಅಲ್ಲಿಂದ ಮತ್ತೆ ಈಗ ಅದನ್ನೆಲ್ಲ ಕೆಲಸಗಾರ ಒತ್ತಡದಿಂದ ಅದೆಲ್ಲ ಆಗ್ತಾಯಿದೆ.
ಕೆಲಸ ಕಾರ್ಯ ಮಾಡ್ತಾ ಇದ್ರಿ. Yes sir,
ವಯಸ್ಸಿನ ವಯೋಸಹಜ.
yes sir, yes sir.
ಹಾಗೆ
Sir, ಅದೇ ರೀತಿ ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳಿಗೆ ಏನು ತಮ್ಮ ಒಂದು ನಮ್ಮ ಮೀಡಿಯಾ ಮೂಲಕ ನೀವು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ?
ನಮ್ಮ ಜನತೆ ಹೆಚ್ಚಿನ ಭಾಗ ನನ್ನ ಬೈರೇಗೌಡರ ಮಗ ಅಂತ ನೋಡ್ತಾರೆ. ಆ ಗೌರವ ಅವ್ರದ್ದೇ. ನನಗೆ ಇವತ್ತೇನಾದ್ರು ಗೌರವ ಕೊಡ್ತೀರಿ, ಬೈರೇಗೌಡ್ರ ಮಗ ಅಂತಲೇ ಕೊಡ್ತಾರೆ. ನಾನು ಸ್ವಲ್ಪ ಒಂದು 10-15% ಬೆಳೆಸ್ಕೊಂಡಿದ್ದೀನಿ ಅಷ್ಟು ಬಿಟ್ಟರೆ ಅವ್ರ ಮಟ್ಟಕ್ಕೆ ಬೆಳೆಯೋಕ್ಕಾಗಲಿಲ್ಲ. ಅವರ ಕಾರ್ಯವೈಖರಿ, ಅವರ ಸ್ಪೀಡು. ನಮ್ಮ ತಂದೆಯವರು ಇದ್ದಿದ್ದು 3 ಎಕರೆಯಿಂದ 3000 ಎಕರೆಯಿಂದ 4000 ಎಕರೆ ಕಾಫಿ ತೋಟ ಮಾಡಿದ್ರು. ಎಜುಕೇಷನ್ ಇಲ್ಲದೆ ಅವ್ರಿಗೆ ಇದ್ದಿದ್ದು ಅವರಿಗೆ ಬಳುವಳಿಯಾಗಿ ಬಂದಿದ್ದು 3 ಎಕರೆ. ಅವರ ಹೋರಾಟನೇ ಹಾಗೆ. ಅವರು ಏನೂ ಇಲ್ಲದೆ ಬರೀ ಕೈಲಿ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ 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 ಸಂಘದಲ್ಲಿ, ಎಲ್ಲ ವರ್ಗದಲ್ಲೂ ಅವ್ರು ಹೋರಾಟದಲ್ಲೇ ಬಂದಿದ್ದು. ಭಾರಿ ಹೋರಾಟಗಾರರು. ಇವತ್ತು ಅವರು ಮೂಡಿಗೆರೆಯಲ್ಲಿ ಯಾರು ಹೇಳಿದ್ರು ಹಳಸೆ ಬೈರೇಗೌಡರ ಮಗ ಅಂತ ಎಲ್ಲೇ ಹೋಗಿ ಅಲ್ಲಿ ರಾಯಚೂರಿಗೆ ಹೋಗಿ ಕೇಳಿದ್ರು ಯಾರು ಇರ್ತಾರೆ, ಪಶುಪತಿ ದೇವಸ್ಥಾನಕ್ಕೆ ಹೋದರೂ ಯಾರು ಇರ್ತಾರೆ. ಅವರು 3ನೇ ಕ್ಲಾಸ್ ಓದಿ ಇಡೀ ಪ್ರಪಂಚ ಸುತ್ತ ಬಂದಿದ್ದಾರೆ. ಅವ್ರು ಬಂದಾಗ ಇಲ್ಲಿ ಎಲ್ಲ ಸ್ಲೈಡ್ ಹಾಕಿ ತೋರಿಸ್ತಾಯಿದ್ರು ಆ ಕಾಲದಲ್ಲಿ. ಬ್ರೆಜಿಲ್ಗೆ ಯಾರು ಹೋಗಿರಲ್ಲ ಅಂಥ ಟೈಮಲ್ಲಿ ಅವರಿಗೆ ಭಾಷೆಯಲ್ಲೇ ನಮ್ಮ ಸಿಸ್ಟ್ರು ಅಮೆರಿಕದಿಂದ ಕರ್ಕೊಂಡು ಬ್ರೆಜಿಲ್ ನೋಡ್ಕೊಬಂದು ಕಾಫಿ ಅಲ್ಲಿ ಹೆಂಗೆ ಬೆಳೀತಾರೆ ಅಂತ ಫಸ್ಟು ತೋರಿಸಿದ್ದೆ ಈ ಭಾಗಕ್ಕೆ ನಮ್ಮ ತಂದೆ 1982ನಲ್ಲಿ.
ಓಹೋ, ಎಸ್ ಸರ್,
ಹಾಗಾಗಿ ನಮಗೆ ಅವ್ರು ಮಾಡಿದ್ದು ಹೇಳಿದ್ನಲ್ಲ, 10% ನಾವು ಮಾಡೋ ಒಂದು ಆಗಲ್ಲ, ಆದರೂ ನಡ್ಸ್ಕೊಂಬರ್ತಾಯಿದ್ದೀವಿ. ನನ್ನ ಈ ಬೆಳವಣಿಗೆ ಏಳಿಗೆಗೆ ನನ್ನ ಮೂಡಿಗೆರೆ ಎಲ್ಲ ನನ್ನ ಜೊತೆಯಲ್ಲಿ ನನ್ನ ಆತ್ಮೀಯರು, ಸ್ನೇಹಿತರು ಎಲ್ಲರೂ, ನಾನು ಅವರಿವರು ಅಂತ ಹೆಸರು ಹೇಳೋದಿಲ್ಲ, ಯಾವ್ದಾದ್ರು ಒಂದು ರೂಪದಲ್ಲಿ ಎಲ್ಲರೂ ಸಹಕಾರ ಮಾಡಿರ್ತಾರೆ. ಯಾವುದೇ ರಂಗದಲ್ಲಿದ್ದರೂ ನಾನಿದ್ದಾಗ ಅವ್ರು ಸ್ವಲ್ಪ ನನಗೆ ಸಹಕಾರ ಮಾಡಿದ್ದಾರೆ. ಮತ್ತು Chikkamagaluru ಜಿಲ್ಲೆಯ ಜನತೆ ಎಲ್ಲರ ಮುಖಂಡರುಗಳು ನನಗೆ ನನ್ನ ಜೊತೆ ಬೆನ್ನು ಕೊಟ್ಟಿದ್ದಾರೆ, ಅವ್ರಿಗೆಲ್ಲನೂ ಹೆಗಲು ಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಮತ್ತೊಮ್ಮೆ ಅವರಿಗೆಲ್ಲ ಒಂದು ನನ್ನ ನಮಸ್ಕಾರ ಮುಖಾಂತರ ಅವರಿಗೆ ವಂದನೆಗಳನ್ನು ಹೇಳ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ಒಂದು ರಾಜಕೀಯದ ವಿಷಯಗಳನ್ನು, ಸಹಕಾರಿ ರಂಗದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Chikkamagaluru ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ DCC ಇದರಲ್ಲಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಮತ್ತು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ PCARD ಮೂಡಿಗೆರೆ ಇದರಲ್ಲಿ ಸುಮಾರು 33 ವರ್ಷದಿಂದ ನಿರ್ದೇಶಕರಾಗಿ, 2 ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ Halase Shivanna ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com at social media. Jai Hind, Jai Karnataka.